ನೀನು ಯಾಕೆ ಇಷ್ಟು ಮಾತಾಡ್ತೀಯ?
ನಂಗಿಷ್ಟ ಅದಕ್ಕೆ ಅದರಲ್ಲೇ ಏನಿದೆ?
ಈ ವರ್ಷ ಆದರೂ ಮದುವೆ ಆಗುತ್ತಾ ಸ್ವಲ್ಪ ಹೇಳ್ಕಂದ. ಅವ್ರಿಗೆ ಮದುವೆ ಆಗುತ್ತಾ ಈ ವರ್ಷ?
ಆಗುತ್ತೆ. ನಾನು ದೊಡ್ಡಳಾದ್ಮೇಲೆ ನನಗೂ ಹೋಗುತ್ತೆ.
ಓಯ್, ನಿಂದ್ ಯಾರು ಕೇಳಿದ್ದು?
ಆಯ್ತಪ್ಪ, ಅದೇ ಹಾಕ್ತೀನಿ. ಅವಾಗ ಹೊಟ್ಟೆದಮ್ಮನ ಆದ್ಮೇಲೆ ಆಮೇಲೆ ವೈಟ್ ಕಲರ್ ಹಾಕ್ತೀನಿ.
ನಿನ್ನ ದೊಡ್ಡ ಅಭಿಮಾನಿ ನಾನು, ನನ್ನ ನೇಮ್ ಒಂದ್ಸಾರಿ ಹೇಳು ಪ್ಲೀಸ್ ಅಂತೆ.
ನಂಗೆ ಗೊತ್ತಿಲ್ಲ ಸರ್, ಸುಮ್ಕಿರಿ ನೀವು.
ಬೇಕಾ ತಂಗಿ ಬೇಕಾ ಅಂತ. ನಿಂಗೆ ತಮ್ಮ ಪಾಪು ಬೇಕಾ ತಂಗಿ ಪಾಪು ಬೇಕಾ?
ನಂಗೆ ಯಾವ ಪಾಪನೂ ಬೇರೆ ಸಾಕಾಗೋಗಿ. Hello family, welcome back to my YouTube channel. ಒಂದು ಕ್ವೆಶನ್ ಕೇಳೋಣ ಅಂತ ಅನ್ಕೊಂಡಿದ್ವಿ ಅಪ್ಪ.
ಹಾ,
ನಂಗೆ ಕ್ವೆಶನ್ ಕೇಳಕ್ ರೆಡಿನಾ?
ನಾವು ಶ್ರಿಯಾ ನಿಮ್ಮ ಅಭಿಮಾನಿ.
ಏನಂತೀನಂದ್ರೆ thank you ಅಂತೀನಿ. Thank you.
ನೀನು ಇಷ್ಟೊಂದು ಕ್ಯೂಟ್ ಆಗಿದ್ಯಲ್ಲ ಯಾಕೆ?
ಏನಕ್ಕಂದ್ರೆ ನಾನು BP soap use ಮಾಡ್ತಿದ್ದೀನಿ.
ಅಯ್ಯಯ್ಯ, Venky BRP love you ಕಂದ ಅಂತೆ.
I love you.
Chaitali Ramachandra ಅವರು, ಶ್ರಿಯಾ ಆಕ್ಟ್ ಮಾಡ್ತಿರೋ ಮೂವಿ ಯಾವಾಗ ರಿಲೀಸ್ ಆಗೋದು, ನಾನು ವೆಯ್ಟ್ ಮಾಡ್ತಾ ಇದ್ದೀನಿ ನೋಡೋಕ್ಕೆ ಅಂತ ಕೇಳ್ತಾ ಇದ್ದಾರೆ.
ಏನಂದ್ರೆ ನಾಳೆ ನಾಳೆ ಅಲ್ಲ, ಸ್ಯಾಟರ್ಡೆ ಸಂಡೇ ಚೂರು ಲೇಟ್ ಶೂಟಿಂಗ್ ನಂದು.
ಇಲ್ಲ, ಸ್ವಲ್ಪ.
ಹಾಂ ಹೌದು, ಲೇಟ್ ಆಗುತ್ತೆ, ಒಂಚೂರು ಲೇಟ್ ಆಗುತ್ತೆ.
ಲೇಟ್.
ಇನ್ಫಾರ್ಮ್ ಮಾಡ್ತೀವಿ ಚೈತಾಲಿ ಅವರೇ. ವಿಶಾಲ್ ಬ್ರೋ ನಿಂಗೆ ಕೇಳ್ತಿದ್ದಾರೆ, ಶ್ರಿಯಾ ನೀನು ಸ್ಟಾರ್ ಆಕ್ಟರ್ ಆಗ್ತೀಯಲ್ಲ, ಅವಾಗಲೂ ನಂಗೆ ಈಗಿನ ಥರನೇ ಚೆನ್ನಾಗಿ ಟ್ರೀಟ್ ಮಾಡ್ತೀಯಾ?
ಅಕ್ಕ. ಹೌದು, ಮಾಡ್ತೀನಿ.
ಯಾಕೆ ಮಾಡ್ತೀಯಾ?
ಏನಕ್ಕಂದ್ರೆ ಅವ್ರಿಷ್ಟ.
ಇಷ್ಟನಾ? ನೀನು ಯಾವಾಗ ಸ್ಕೂಲಿಗೆ ಹೋಗ್ತೀಯಾ? ಯಾಕಿನ್ನು ಸ್ಕೂಲಿಗೆ ಹೋಗಿಲ್ಲ?
ಏನಕ್ಕಂದ್ರೆ ಅಡ್ಮಿಷನ್ ಆಗಿಲ್ಲ, ಸೊ ಅದಕ್ಕೆ.
ಅದೇ ಈ ಸಲ ಅಡ್ಮಿಷನ್ ಆಗುತ್ತೆ ಅಲ್ವಾ? ನಿನ್ನ ಏಜ್ ಎಷ್ಟು?
ಜೋರ್ ಮಾಡಿಲ್ಲ. 4 ಗೊತ್ತಿರೋಗಿ.
4:30.
4.5 ಇದೆ. ನಾನು
ನಿನ್ನ ಫೇವ್ರೆಟ್ ಐಸ್ ಕ್ರೀಮ್ ಯಾವುದು?
ಚೋಕೋಬಾರ್.
ನಿಂಗೆ ನಿಮ್ಮ ಪಪ್ಪ ಅಂದರೆ ನಿಂಗೆ ಎಷ್ಟಿಷ್ಟ?
ಜಾಸ್ತಿ ಇಷ್ಟ, ಅಮ್ಮನೂ ಜಾಸ್ತಿ ಇಷ್ಟ.
ಅವ್ವವ್ವವ್ವ ಮಳ್ಳಿ. ಆಮೇಲೆ ಯಾವ ಊರು ನಿಮ್ಮದು?
ಬಾವಿಕೆರೆ.
ಮುದ್ದುಮ್ಮ, ನಾನು ನಿಮ್ಮನ್ನ ಮೀಟ್ ಆಗ್ಬೋದಾ?
ಮೇಕ್ ಬಾರಿ, ಪರವಾಗಿಲ್ಲ.
ಶ್ರೇಯಾ, ನಿನ್ನ ಬರ್ಡೇ ಯಾವಾಗ?
July 7 88.
ಏನೇನೆ?
July 7 99.
2020.
2020.
ನೀನು ತುಂಬ ಕ್ಯೂಟ್ ಇದೆಯಾ ಪುಟ್ಟ, ಅಷ್ಟೇ.
ಹ್ಞೂ,
ಏನು ಹೇಳ್ತೀಯ?
Thank you, thank you ಅನ್ನೋಕ್ಕೆ ಇಷ್ಟಪಡ್ತೀನಿ ಜನವರಿ. Thank you.
ಪುಟ್ಟಿ, ನಿನ್ನ ಅಮ್ಮ ಜಾಸ್ತಿ ಪ್ರೀತಿ ಮಾಡ್ತಾರಾ ಅಥವಾ ಅಪ್ಪ ಜಾಸ್ತಿ ಪ್ರೀತಿ ಮಾಡ್ತಾರಾ ಹೇಳು?
ಅಮ್ಮ.
ಅಮ್ಮನ? ನಾನು ಪ್ರೀತಿ ಮಾಡಲ್ವಾ ಶ್ರೇಯಾ ನಿನ್ನ?
ನೀವು ಡೈಲಿ ಶಾಪಿಗೆ ಕರ್ಕೊಂಡು ಹೋಗಲ್ಲ?
ಶಾಪಿಗೆ ಕರ್ಕೊಂಡೋದ್ರೆ ಪ್ರೀತಿ ಮಾಡ್ದಂಗ?
ಹೌದು.
ಅಯ್ಯೋ ನಿನ್ನ, ಯಾಕೆ ನೀನು ಇಷ್ಟು ಕ್ಯೂಟ್ ಕಂದಮ್ಮ? ಅಮ್ಮನ ಜೊತೆ ದೃಷ್ಟಿ ತೆಗೆಸ್ಕೋ.
ಓಕೆ, ದೃಷ್ಟಿ ತೆಗಿಸ್ಕೊಂತೀನಿ.
ಅಂತಿದೆಯಲ್ಲ ಶ್ರೇಯಾ.
ಹೇಳಮ್ಮ.
ಅಪ್ಪ, ನಾನು ಬೊಮ್ಮೆನ ಹತ್ರ ಡೈಲಿ ದೃಷ್ಟಿ ತೆಗಿಸ್ಕೊಂತೀನಿ ಹೋಗಿ.
ಹಾ.
ಅದೇ ಹಾಂ.
ಶ್ರಿಯಾ, ನೀನು ಯಾವ ಮೂವಿಯಲ್ಲಿ ಆಕ್ಟ್ ಮಾಡ್ತಿರೋದು?
ಆ ಸೇರ್ಕೆಟ್ನ ಅಲ್ಲ, ಅದು.
ಸೀಕೆಟು? ಸಿಗರೇಟು?
ಹೌದು.
ಸಿಗರೇಟಾ?
ಸೇರ್ಕೆತ್ತರು ಅದು ಹೇಳ್ಬಾರ್ದು.
ಶ್ರೀ ಅನ್ನೋರು ಶ್ರಿಯಾ ನೀನ್ ನನ್ನ ಎಷ್ಟು ಲವ್ ಮಾಡ್ತೀಯಾ ಅಂತ ಕೇಳ್ತಿದ್ದಾರೆ.
ಹಾಂ, ಜಾಸ್ತಿ ಲವ್ ಇಷ್ಟು ಪ್ರೀತಿ ಮಾಡ್ತಾರೆ ಅವರು, ಅಷ್ಟು ನಾನು ಪ್ರೀತಿ ಮಾಡ್ತೀನಿ.
ಹೀಗೆ ನಗ್ನಗ್ತಾ ಖುಷಿ ಖುಷಿಯಾಗಿರು ಅಂತ ಹೇಳಿದ್ದಾರೆ.
ನಿಮ್ಮ ಆಶೀರ್ವಾದ ಅಂತ ಹೇಳು.
ಆಯಿತು, ನಿಮ್ಮ ಆಶೀರ್ವಾದ ನನ್ನ ಮೇಲೆ ಹಿಂಗೆ ಇರಲಿ.
ಒಂದ್ಸಲ ನಗಾಡ್ಬಿಡು. ಚಿತ್ರದುರ್ಗಕ್ಕೆ ಯಾವಾಗ ಬರ್ತೀಯಾ?
ನಾಳೆ ನಾಳೆ ಇರ್ಬೇಕು.
ಎಲ್ಲಿ ಬರುತ್ತದು? ಮತ್ತೆ ಹೆಂಗ್ ಗೊತ್ತು, ಹೆಂಗ್ ಹೋಗ್ತೀಯಾ? ನಿಂದು ಫುಡ್ ಡಯಟ್ ಪ್ಲಾನ್ ಏನು ಶ್ರಿಯಾ? ಬೆಳಗ್ಗೆ ಎದ್ದ ತಕ್ಷಣ ಆರೆಂಜ್ ಜ್ಯೂಸ್ ಕುಡಿತಾಳೆ, ಅದಾದ್ಮೇಲೆ ಆರೆಂಜ್ ತಿಂತೀಯಾ?
ಆರೆಂಜ್ ಜ್ಯೂಸ್ ಕೊರಲ್ಲ. ಹ್ಞೂ, ತಿಂತೀನಿ.
ಸಮ್ ಟೈಮ್ ಜ್ಯೂಸು, ಸಮ್ ಟೈಮ್ ತಿಂತಾಳೆ, ಓಕೆನಾ? ಅದಾದ್ಮೇಲೆ ಫ್ರೂಟ್ಸ್ ಏನಾದರೂ ಆಯಿತು. ಅದಾದ್ಮೇಲೆ ರಕ್ಷಿ
ಮಾರ್ನಿಂಗ್ ನಮ್ಮ ಜೊತೆನೆ ಟಿಫನ್.
ನಮ್ಮ ಜೊತೆನೆ ಟಿಫನ್ ಮಾಡ್ತಾಳೆ ಅಷ್ಟೇ. ಚಿಕ್ಕಮಗಳೂರಿನ ಹೆಮ್ಮೆಯ ಕಂದ.
ಹಾಂ,
ಚಿಕ್ಕಮಗಳೂರಿನ ಹೆಮ್ಮೆ ಅಂತೆ ನೀನು.
ಹೆಮ್ಮೆನಾ?
ಹೆಮ್ಮೆ ಅಲ್ಲ, ಪ್ರೌಡು ಪ್ರೌಡು.
ಹೆಮ್ಮೆನಾ ನಾನು?
ಹಾ, ಹೆಮ್ಮೆ ಅಂದ್ರೆ ಅಂಬಾ ಅನ್ನತ್ತಲ್ಲ, ಅದಲ್ಲ.
ಹೆಮ್ಮೆ.
ಹೆಮ್ಮೆ ಅಂದ್ರೆ ನೀನ್ ಶಬಾಷ್ ಸೂಪರ್ ಅಂತಾರಲ್ಲ, ಅದು ಹೆಮ್ಮೆ. Thank you ಹೇಳಲ್ವಾ ಅವರಿಗೆ?
Thank you ಜನ.
ನೀನ್ ನೋಡಿದ್ರೆ ಸಾಕು, ನನ್ನ ನೋವೆಲ್ಲ ಹೊರಟೋಗುತ್ತೆ. ಯಾಕೆ ಹೇಳು ಪ್ಲೀಸ್.
ನೋವಾ? ನಾನು ನಿಮಗೆ ನಾನು ದೊಡ್ಡವರಾದ್ಮೇಲೆ ಡಾಕ್ಟರ್ ಆದ್ಮೇಲೆ ಚೆಕ್ ಮಾಡ್ತೀನಿ ನಾನು.
ಪೇಯ್ನ್ ಯಾಕೆ ಅಂತ ಚೆಕ್ ಮಾಡ್ತಾಳಂತೆ ನೋಡಿ. ಶ್ರಿಯಾ, ನೀನ್ ತುಂಬಾ ಮುದ್ದಾಗಿ ಮಾತಾಡ್ತೀಯ ಬಂಗಾರ, ಲವ್ you ಪುಟ್ಟಿ ಅಂತೆ.
ಯಪ್ಪಪ್ಪ. ಹಾಂ, I love you too ಅಕ್ಕ.
ಅವ್ವ, ನೀನು ಗೊಂಬೆ ತರ ಇದೆಯಾ, ಆದ್ರೆ ಯಾವಾಗ್ಲೂ ಶಾಪ್ಗೆ ಸಿಟಿಗೆ ಹೋದಾಗ ಗೊಂಬೆ ಪರ್ಚೇಸ್ ಮಾಡ್ತೀಯಾ, ಯಾಕೆ?
Thank you ಅಕ್ಕ. ನನಗೂ ಆ ಥರ ಕೊಂಬೆ ಬೇಕಲ್ಲ.
ಯಾಕೆ ನಿಮ್ಮ ಮಮ್ಮಿ ಇಲ್ವಾ, ಡ್ಯಾಡಿ ಇಲ್ವಾ ಆಟ ಆಡಕ್ಕೆ?
ಹಲೋ, ಆ ಮಕ್ಕಳು ಆಟ ಸಾಮಾನಲ್ಲಿ ಆಟ ಆಡಬೇಕು, ಅಪ್ಪ ಅಮ್ಮನ ಆಟ ಸಾಮಾನು.
ಹಾ,
ನೀವೆಂತ ಕ್ವೆಶನ್ ಕೇಳ್ತೀರಾ?
ಅಯ್ಯಯ್ಯಯ್ಯ. ಫೇವ್ರೇಟ್ ಫುಡ್ ಯಾವುದು?
ಆರೆಂಜ್, ಆಮೇಲೆ ಮೋಸಂಬಿ.
ಆರೆಂಜ್ ಫುಡ್. ಒಂದ್ ರೈಮ್ಸ್ ಅಂತೆ, ಯಾವ್ದಾದ್ರು ನಿನ್ನಿಷ್ಟ.
ಯಾವ್ದಿಲ್ಲ? ಜಾನಿ ಜಾನಿ ಅಪ್ಪ.
ಯಪ್ಪ,
Rain, rain, go away, come around the road, lick tick such a stop play. Rain, rain, go away.
ನಾಳೆ ನನ್ ಬರ್ತಡೇ ಅಂತೆ, ವಿಶ್ ಮಾಡ್ಬೇಕಂತೆ ನವದೀಪ್ ಗೌಡ ಅನ್ನೋರ್ಗೆ.
Happy birthday.
ಏ ಏನ್ ಸುದ್ದಿ ನೋಡು. ನೀನ್ ಯಾಕೆ ಇಷ್ಟು ಮಾತಾಡ್ತೀಯ?
ನಂಗಿಷ್ಟ ಅದಕ್ಕೆ, ಅದ್ರಲ್ಲೇ ಏನಿದೆ?
ಹೌದಾ? ಯಾಕೆ ನಿಮ್ಮ ಅಪ್ಪ ಅವ್ರಿಗೆ ಅಷ್ಟು ರೇಗಿಸ್ತೀಯ ನೀನು? ನೀನ್ ತುಂಬಾ ರೇಗಿಸ್ತೀಯ ಅಂತೆ, ಟಾಂಗ್ ಕೊಡ್ತಿರ್ತೀಯಂತೆ ಅಪ್ಪನಿಗೆ, ಪಾತ್ರೆ ತೊಳೀರಿ, ಅಮ್ಮನೇ ಹೊಡಿಯೋದು.
ಏನ್ ಗೊತ್ತಾ, ಡ್ಯಾಡಿ ಡೈಲಿ ನನಗೆ, ಮಮ್ಮಿಗೆ, ಅಜ್ಜಗೆ, ಅಜ್ಜಿಗೆ ಕಿತಾಪತಿ ಕಿತಾಪತಿ ಕಿತಾಪತಿ. ಮಮ್ಮಿನ ಹತ್ರ ಜಗಳಾರ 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 ಅಂದು, ನನ್ನ ಹತ್ರ ಏನು ತಿಂಡಿ ಕೂತ್ರು ನಾನು ತಿಂತೀನಿ, ನಾನು ಒಂದೇ ಒಂದು ತಿಂತೀನಿ ಅಂತ ಹೇಳಿ ನಾಟಕ ಮಾಡ್ತಾರೆ.
ಆಯ್ತು, ಜೈರಾಮಣ್ಣ ಇದಾರಲ್ಲ, ನಿನಗೆ ಎಲ್ಲದಕ್ಕೂ ಕಮೆಂಟ್ ಹಾಕ್ತಾರಲ್ಲ, ಅವ್ರೊಂದು ಕ್ವಶನ್ ಕೇಳಿದ್ದಾರೆ, ಈ ವರ್ಷ ಆದ್ರೂ ಮದ್ವೆ ಆಗುತ್ತಾ ಸ್ವಲ್ಪ ಹೇಳ್ಕಂದ. ಅವ್ರಿಗೆ ಮದ್ವೆ ಆಗುತ್ತಾ ಈ ವರ್ಷ?
ಆಗುತ್ತೆ. ನಾನು ದೊಡ್ಡಳಾದ್ಮೇಲೆ ನನಗೂ ಆಗುತ್ತೆ.
ಓಯ್! ನಿಂದ್ ಯಾರು ಕೇಳಿದ್ದು? ಜೈರಾಮ್ ಅಂಕಲ್ ಕೇಳಿದ್ದು. ಈಗ ಸೀರಿಯಲ್ ಅಥವಾ ಶೂಟಿಂಗ್ ಮಾಡ್ತಾ ಇದೀಯಾ?
ಅರಸನ್ ಕೂತ್ ಬಂದಿದ್ದೀನಿ, ಸೆಲೆಕ್ಟ್ ಆದ್ಮೇಲೆ ಹೀಗೆ.
ಬಂಗಾರಿ, ಅಪ್ಪ ಇಷ್ಟನಾ ಅಮ್ಮ ಇಷ್ಟನಾ? ಆಮೇಲೆ ಮುಂದೆ ಏನಾಗ್ಬೇಕು ಅಂತ ಇದೆಯಾ?
ಡಾಕ್ಟರ್ ಆಗಬೇಕು ಅಂತ ಇದ್ದೀನಿ. ಆಮೇಲೆ ಅಮ್ಮ ಇಷ್ಟಪಡ್ತೀನಿ ನಾನು.
ಅಪ್ಪ ಮನೆ ಬಿಟ್ಟು ಹೋಗ್ಬಿಡ್ಲಾ?
ಹೌದು.
ಯಾವ ಡಾಕ್ಟರ್ ಆಗ್ಬೇಕಂತ? ದನದ ಡಾಕ್ಟ್ರು ಮತ್ತೆ ಅಂಬ ಡಾಕ್ಟ್ರು?
ಆಯ್ತಪ್ಪ, ಅದೇ ಆಗ್ತೀನಿ.
ಹಾ ಸರಿ. ಏ, ನೀನ್ ಇಷ್ಟೊಂದು ಕಿಲಾಡಿ ಯಾಕೆ?
ಏನಕ್ಕಂದ್ರೆ ನನ್ನ ಮನೇಲಿ ಬುದ್ಧಿ ಇಲ್ಲ ಅದಕ್ಕೆ.
ಬುದ್ಧಿ ಇಲ್ಲ ಅದಕ್ಕೆ ಕಿಲಾಡಿನಾ?
ಹ್ಞೂ.
ಈ ಥರ ವೈಟ್ ಆಗಕ್ಕೆ ಏನ್ ಮಾಡ್ಬೇಕು ಹೇಮಾ ಈಡಿಗ?
ಮುದ್ದೆ ತಿನ್ಬೇಕು, ಆವಾಗ ಬ್ಲ್ಯಾಕ್ ಕಲರ್ ಆಗ್ತಾರೆ, ಆವಾಗ ಚಂದ ಕಾಣ್ತಾರೆ.
ಏ ಉರ್ಕಿ, ನಿನಗೇನ್ ಕೇಳಿದ್ದೇಳು? ವೈಟ್ ಕಲರ್ ಯಾಕ ಹೇಗಾಗೋದು ಅಂತ ಕೇಳಿದ್ದು, ಬ್ಲಾಕ್ ಅಲ್ಲ. ವೈಟ್ ಹೇಗಾಗದ್ ನಿನ್ ಥರ?
ಮೊಸರನ್ನ ಜಾಸ್ತಿ ತಿನ್ಬೇಕು ಆರಾಮಾಗ, ಆವಾಗ ಹೊಟ್ಟೆ ದಮ್ಮನೆ ಆದ್ಮೇಲೆ ಆಮೇಲೆ ವೈಟ್ ಕಲರ್ ಆಗ್ತಾರೆ.
ಶ್ರಿಯಾ, ನಿನಗೆ ಮಲಯಾಳ ಬರುತ್ತಾ?
ಹಾಂ.
ಮ್ಯಾಕ್ಸಿ ಫ್ಯಾನ್ ಗರ್ಲ್ ಕೇಳಿದೆ.
ಓಕೆ, ಮಲಯಾಳಕ್ಕೂ ಬರ್ತೆ. ಇನ್ನಿರಿಂಜೆ ಕುತ್ತಿ ಪರಿರದು.
ನಿನ್ನ ದೊಡ್ಡ ಅಭಿಮಾನಿ ನಾನು, ನನ್ನ ನೇಮ್ ಒಂದ್ಸಾರಿ ಹೇಳು ಪ್ಲೀಸ್ ಅಂತೆ.
ನಂಗೆ ಗೊತ್ತಿಲ್ಲ ಸರ್, ಸುಮ್ಕಿರಿ ನೀವು.
ಹ್ಯಾಂಡ್ಸಮ್ ಇಲ್ಲ ನಾನು, ಸಾಕು ಹೇಳು.
ಆಮ್ ಸರ್ ಫೋನು.
ನೀನ್ ಕೇಳಿ, ತಮ್ಮ ಬೇಕಾ ತಂಗಿ ಬೇಕಾ ಅಂತ. ನಿಂಗೆ ತಮ್ಮ ಪಾಪು ಬೇಕಾ ತಂಗಿ ಪಾಪು ಬೇಕಾ?
ನಂಗೆ ಯಾವ ಪಾಪನೂ ಬೇರೆ ಸಾಕಾಗೋಗಿ ಎಲ್ಲ ಪಾಪುಗಳು ನನ್ನ ಆಟ ಸಾಮಾನ ಕಿತ್ತಾಕ್ತಾರೆ. ನಂಗಂತೂ ಬೇರೆ ಸಾಕಾಗೋಗಿದೆ.
ನಿನ್ನ ಸ್ಕೂಲಿಗೆ ಹೋಗ್ತೀಯಲ್ವಾ ನೆಕ್ಸ್ಟ್ ಎಲ್ಲ, ಅವಾಗ ಡ್ಯಾಡಿ ಮಮ್ಮಿನ ಬಿಟ್ಟು ಹೇಗಿರ್ತೀಯ ಅಂತ ಕೇಳ್ತಾ ಇದ್ದಾರೆ.
ಹಲೋ, ಏನ್ ಗೊತ್ತಾ, ನೀವಿಲ್ಲೇ ಇರ್ತೀರಾ, ಎಲ್ಲೂ ಕಾದಿಗೆ ಹೊಸ ಮನೆಗೆ ಎಲ್ಲಿಗೂ ಹೋಗಲ್ಲ.
ಹಾ. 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 ಹೌದಾ? ಹಾಗಾದ್ರೆ ಸಂಜೆ ಆದ್ರೆ ಬರ್ತೀಯ ನೀನು ಅಂತ ಅರ್ಥ.
ಆ?
ನಿಮ್ಮ ಬ್ಯೂಟಿ ಸೀಕ್ರೆಟ್ ಏನು ಪುಟ್ಟ?
ಹೇಳ್ಬಾರ್ದ ಸೀಕ್ರೆಟ್.
ಸೀಕ್ರೆಟ್. ಶ್ರಿಯಾ, ಪಾರ್ಟಿಸಿಪೇಟ್ ಮಾಡ್ಬೋದಲ್ವಾ ಯಾವ್ದಾದ್ರು ಟಿವಿನಲ್ಲಿ ಅಂತ ಕೇಳ್ತಿದ್ದಾರೆ, ಏನ್ ಹೇಳ್ತೀಯ ಅದಕ್ಕೆ?
Thank you, thank you.
ಠ ಠ ಠ ಅಂತ. ಅವರು ಸಾಂಗಿಗೆ ಸಾಂಗ್ ಎಲ್ಲ ಕರೆ ಹೇಳಿದ್ರಲ್ಲ, ಅದಕ್ಕೊಂದು ಸಾಂಗ್ ಹೇಳ್ತೀನಿ, ಅದಿಲ್ಲಿ. ಬಾನಿಂದಾರಿಯಲ್ಲಿ ಸೂರ್ಯ ಜಾರಿಯೂದ, ಚಂದ್ರ ಮೇಲೆ ಬಂದ, ನಿನಗು ತಾರಿ ಅಂದ, ನೂರು ಎಂತ ಚಂದ, ರಾತ್ರಿ ಆಯ್ತು ಮಲಗು ನನ್ನ ಪುಟ್ಟ ಕಂದ, ನನ್ನ ಪುಟ್ಟ ಕಂದ. ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಆ ಕೋಪನ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಹಾತ್ ಕೂಡ ಹಾಕಿ, ಒಂದು ದನ್ ಕೂರನೂ ಹಾಕಿ, ಓಕೆ ಇದೆ ಅಂತ ಒಂದು ಮೆಸೇಜ್ ಹಾಕಿ. ಬಾಯ್ ಬಾಯ್.